ಬೆಳ್ಳಂ ಬೆಳಗ್ಗೆ ದೊಡ್ಡ ಬದಲಾವಣೆ. ಮೊದಲ ಪಂದ್ಯಕ್ಕೆ ಹೇಗಿದೆ ಭಾರತದ playing 11? India versus England test ಸರಣಿ ಶುರು ಆಗ್ತಿದೆ. ಮೊದಲ ಪಂದ್ಯಕ್ಕೆ ಭಾರತ ತಂಡದ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಭಾರತ ತಂಡ ಬಲಿಷ್ಠ ತಂಡ ಅಂತ ಹೇಳ್ಬೋದು. ಇಬ್ಬರು ಸ್ಟಾರ್ ಆಟಗಾರರು ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇವರಿಬ್ಬರ ಜಾಗದಲ್ಲಿ ಓಪನಿಂಗ್ ಯಶಸ್ವಿ ಜೈಸ್ವಾಲ್, KL Rahul. KL Rahul ಕೆಳಗಡೆಯಿಂದ ಮೇಲ್ಗಡೆ ಆಡ್ತಾರೆ. ನಂಬರ್ 3 ವಿರಾಟ್ ಕೊಹ್ಲಿ ಜಾಗದಲ್ಲಿ ಸಾಯಿ ಸುದರ್ಶನ್ ಅವರು ಆಡ್ತಾರೆ. ನಂಬರ್ 4 ಎಂದಿನಂತೆ ಗಿಲ್ ಇರ್ತಾರೆ. 5 KL Rahul ಜಾಗದಲ್ಲಿ ಕರುಣ್ ನಾಯರ್ ಆಡ್ತಾರೆ. ರೋಹಿತ್ ಶರ್ಮಾ ಜಾಗದಲ್ಲಿ KL Rahul ಆಡ್ತಿದ್ದಾರೆ ಅಷ್ಟೇ. ಅದಾದಮೇಲೆ ಬರೋದು ಋಷಭ್ ಪಂತ್, ಅದಾದಮೇಲೆ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ, ಬೂಮ್ರಾ, ಸಿರಾಜ್ ಹಾಗೂ ಪ್ರಸಿದ್ಧ ಕೃಷ್ಣ. ಪ್ರಸಿದ್ಧ ಕೃಷ್ಣ ಜಾಗದಲ್ಲಿ ನಾವು ಇವರನ್ನು ಕೂಡ ನೋಡಬಹುದು, ಅಕ್ಷದೀಪ್ ಸಿಂಗ್ನ. ಸದ್ಯಕ್ಕೆ ಪ್ರಸಿದ್ಧ ಕೃಷ್ಣ T20ಯಲ್ಲಿ ಬೆಂಕಿಯಾಗಿ ಬೌಲಿಂಗ್ ಮಾಡಿದ್ದಾರೆ, ರಿದಮಲ್ಲಿದ್ದಾರೆ ಅಂತ ಪ್ರಸಿದ್ಧ ಕೃಷ್ಣನ ಡೈರೆಕ್ಟಾಗಿ ಪ್ಲೇಯಿಂಗ್ 11ಗೆ ಆಡಿಸ್ತಾರೆ. ಈ ಪ್ಲೇಯಿಂಗ್ 11 ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಮೂರು ಜನ ಕನ್ನಡಿಗರಿದ್ದಾರೆ ಅಂತ. ಪ್ರಸಿದ್ಧ ಕೃಷ್ಣ, KL Rahul, Karun Nair. ಸಖತ್ತು ಗುರು, ಇದನ್ನೇ ನಾವು ನೋಡೋದಕ್ಕೆ ಕಾಯ್ತಾ ಇದ್ದಿದ್ದು. ಮೂರು ಜನ ಸ್ಟಾರ್ ಆಟಗಾರರು ಒಂದೇ ಟೀಮಲ್ಲಿ, ಅದು ನಮ್ಮ ಭಾರತ ತಂಡದ ಟೀಮಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಭಾರತ ತಂಡ ಬಲಿಷ್ಠ ತಂಡವಾಗಿದೆ.